ನಮಸ್ತೆ
ಉಮಾಜಿಯಾ, ನಮಸ್ತೆ ಮೇಡಮ್.
ನಮ್ಮ ಹಸ್ಬೆಂಡ್ ನಮ್ದು ಸೇಲ್ ಡೀಡ್ ಟು ಎರಡು ವರ್ಷದಿಂದ ಡಿಲೇ ಆಗ್ತಿದೆ. ನಿನ್ನೆ ಬರ್ಬೇಕಿತ್ತು, ಸರ್ವರ್ ಸ್ಲೋ ಅಂತ ಬರ್ಲಿಲ್ಲ. ನಮ್ಮ ಹಸ್ಬೆಂಡ್ ಇವತ್ತು ಕರೆದಿದ್ದಾರೆ ಬಿಟ್ಟು ಅದಕ್ಕೊಂದು twenty one seven nineteen fifty five sir.
ಹ್ಮ್ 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 Twenty one twenty one ಇದೆನಾ? ಟ್ವೆಂಟಿ ಒನ್ ಅಂದ್ರೆ ತ್ರೀ ಬರುತ್ತೆ, ಸೆವೆನ್ ತಿಂಗಳು, ಸೆವೆನ್ ಮಂತ್, ಸೆವೆನಾ?
ಆ month seven year nineteen fifty five nineteen fifty five
Year fifty five, nineteen fifty five ಅಂತಂದ್ರೆ ಹ್ಮ್, ಇವಾಗ ಏನಾಗ್ತಾ ಇದೆ ತೊಂದ್ರೆ?
sir. ಅದು ಸೇಲ್ ಡೀಡ್ ಬರ್ಬೇಕು, ಎರಡು ವರ್ಷದಿಂದ ತುಂಬಾ ದುಡ್ಡು ಖರ್ಚಾಗಿದೆ. ಬಟ್ ನಿನ್ನೆ ಬರ್ಬೇಕಿತ್ತು, ಇನ್ನೇನ್ ಕೈಗೆ ಬರ್ಬೇಕಿತ್ತು, ಅದು ಸೀಲ್ ಹಾಕಿ ಅದ್ ನೋಡಿದ್ರೆ ಸರ್ವರ್ ಸ್ಲೋ ಅಂತ ನಿನ್ನೆನೂ ಆಗಿದೆ. ಬಟ್ ಅದ್ ಇಲ್ದೆ ಇಲ್ಲೆಲ್ಲ ತುಂಬಾ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಅರ್ಜೆಂಟ್ಲಿ we need it. ಏನಾದ್ರೂ ಒಂದ್ ಕೊಡಿ ಸರ್, ತುಂಬಾ ಕಷ್ಟ ಆಗ್ಬಿಟ್ಟಿದೆ, ನನ್ ಕೇಳಿ ಹೇಳೋಕೆ ಬರ್ತಿಲ್ಲ
ಹ್ಮ್ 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 ಹ್ಮ್
ಸರ್. ನಾಳೆ
ಡೇಟ್ ಆಫ್ ಬರ್ತ್ ಅಲ್ಲಿ ನೀವು ನಂಬರ್ ಸೆವೆನ್ ರೆಡ್ ಅನ್ನ ಮಾಡಿ ಅಮ್ಮ.
ನಂಬರ್ ಸೆವೆನ್ ರೆಡ್ ಏನ್ ಸರ್ ಇದು ಪೇಪರ್ ಅಲ್ಲ ಇದು
ಹ್ಮ್. ಕೈಯಲ್ಲಿ ಬರೆದ್ಬಿಟ್ಟು ಪೇಪರ್ ಅಲ್ಲಿ ಬರೀರಿ. ಬೆಸ್ಟ್ ಅಂದ್ರೆ ಮೊಬೈಲ್ ಸ್ಕ್ರೀನ್ ಮಾಡಿ.
ಮೊಬೈಲ್ ಸ್ಕ್ರೀನ್ ಇಲ್ಲ ಪೇಪರ್ ಅಲ್ಲಿ ಬರ್ದ್ಬಿಟ್ಟು ಜೌಗ್ ಹಾಕಿ ಕಳ್ಸ್ಲಾ sir?
S.
Number seven red.
Hmm
Thank you very much sir, ತುಂಬಾ ಕಷ್ಟ ಆಗ್ತಿದೆ.
thank you. ಎಲ್ಲಿಂದ, ಯಾವ ಊರು?
ಅದರಿಂದ Bengaluru sir. ಹೇಳಿ sir.
Number seven red ಮಾಡಿ,
Okay sir,
ready ಆಗ್ತಾರೆ.
sure sir, thank you very much.